ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಕ್ಕವಳ್ಳಿ ಗ್ರಾಮದಲ್ಲಿ 30 ಹಾಸಿಗೆಗಳ ಸಮುದಾಯ ಆರೋಗ್ಯ ಕೇಂದ್ರದ ನೂತನ ಕಟ್ಟಡವನ್ನು ಇಂಧನ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಾನ್ಯ KJ George ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್, ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಶಾಸಕರಾದ ಮಾನ್ಯ GS Srinivas ರವರುಗಳು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್, ಜಿಲ್ಲಾ ಅಧಿಕಾರಿ ಮೀನಾ ನಾಗರಾಜ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನ, ಪೊಲೀಸ್ ಅಧೀಕ್ಷಕರಾದ ವಿಕ್ರಮ್ ಅಮಟೆ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅಶ್ವಥ್ ಬಾಬು, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಆಡಳಿತಾಧಿಕಾರಿ ಚನ್ನಬಸಪ್ಪ ಹಾಗೂ ಚಿತ್ರದುರ್ಗದ ಮಾಜಿ ಸಂಸದರಾದ BN Chandrappa, ವಾರ್ತಾ ಮತ್ತು ಇಲಾಖೆಯ ಅಧಿಕಾರಿ ಮಂಜೇಗೌಡ, EO Devendrappa, AC Nataraj, tahsildar Vishwajit Mehta ಹಾಗೂ DYSP Halamurthy ಮತ್ತು ಪೊಲೀಸ್ ಇಲಾಖಾ ಸಿಬ್ಬಂದಿಗಳು ಹಾಗೂ ಎಲ್ಲ ಇಲಾಖಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು ಹಾಗೂ ಅನೇಕ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Karkuchi Krishnamurthy, SP7 news, Tarikere.
ಪ್ರಶ್ನೆಗಳೆಲ್ಲ ನಿಜವಾಗಿ ಅದಕ್ಕೆ ಜನರ ತೊಂದರೆ ಮತ್ತು ಜಿಲ್ಲೆಯ ಸಮಸ್ಯೆಗಳ ವಿಚಾರ ಹೇಳ್ತಾರೆ. ನಾವೆಲ್ಲರೂ ಅವರು ಏನು ಪ್ರಶ್ನೆ ಕೇಳಿದ್ರು ಭಾಳ ಸೀರಿಯಸ್ ಆಗಿ ತಗೊಂಡು ಅದರ ವಿಚಾರದಲ್ಲಿ ಮಾತಾಡಿ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಚಿಕ್ಕಮಗಳೂರು ಜನ, ಅದು ಮಲೆನಾಡಿರ್ಬೋದು, ಬಯಲುಸೀಮೆ ಇರ್ಬೋದು, ಭಾಳ ಒಳ್ಳೆ ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇವತ್ತು 5 ಜನ ಶಾಸಕರು, ಕಾಂಗ್ರೆಸ್ ಪಕ್ಷದ 5 ಜನ ಶಾಸಕರು ಸಮೇತ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಬರೀ ಭಾಷಣ ಮಾಡೋದಲ್ಲ, ಅವರು ನನ್ನ ಹತ್ರ ಬರ್ತಾರೆ, ಇಲಾಖಾ ಸಚಿವರ ಹತ್ರ ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ. ಸ್ವಲ್ಪ ಅವರಿಗೆಲ್ಲ ಶ್ರೀನಿವಾಸ್ ಅವರಿಗೆ ಇದು ಭಾರಿ ಕಲೆ ಗೊತ್ತು ಅವರಿಗೆ. ಅವ್ರು ಯಾವ ರೀತಿಯಲ್ಲಿ ಯಾರ ಕೈಲಿಗೆ ನೋಡಿ, ಈಗಾಗಲೇ ನಮ್ಮನ್ನು ಕೂರಿಸಿಬಿಟ್ಟು ಅವರು ನಮ್ಮ ಕೈಯಿಂದ ಕಮಿಟ್ಮೆಂಟ್ ತೊಗೊಂಡ್ಬಿಡ್ತಾರೆ. ಮತ್ತೆ ನೋಡಿ, ನೀವು ಅವತ್ತು ನೀವು ಹೋಗಿದ್ದೀರಾ ಲಕ್ಕವಳ್ಳಿಗೆ, ಮತ್ತು ನಮ್ಮ ತರೀಕೆರೆ ಜನಕ್ಕೆ ತಾವು ಈ ಥರ ಪ್ರಾಮಿಸ್ ಮಾಡಿದ್ರೆ ಅದು ಮಾಡಬೇಕು ಅಂತ ಹಿಡಿತಾರೆ. ಬಟ್ ನಾವು ಅಷ್ಟೇ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಮುಖ್ಯಮಂತ್ರಿ ಆಗಲಿ, ನಮ್ಮ DCM ಆಗಲಿ, ಅಥವಾ ಎಲ್ಲ ಸಚಿವರು, ಬಹುಶಃ ಒಂದು ಮಾತು ಹೇಳ್ತೀನಿ, ದಿನೇಶ್ ಗುಂಡೂರಾವ್ ಎಲ್ಲ ಕ್ಯಾಬಿನೆಟಲ್ಲಿ ಸಮೇತ ಆರೋಗ್ಯ ವಿಚಾರದಲ್ಲಿ ಹಲವಾರು ಇದನ್ನು ತಗೊಂಡ್ಬರ್ತಾರೆ. ನಮ್ಮ ಮಂತ್ರಿಮಂಡಲದಲ್ಲಿ ಪ್ರತಿಯೊಬ್ಬರು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾಕಂದರೆ ಆರೋಗ್ಯ ಮುಖ್ಯ. ಅವ್ರು ಹೇಳ್ದಂಗೆ ಇವತ್ತು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ದಿನೇಶ್ ವಿಚಾರ.